ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೇಸಿಗೆಗೆ ತಂಪು ತಂಪಾದ ಆರೋಗ್ಯಕ್ಕೂ ಹಿತವಾದ ಒಂದು ಹೊಸ ಥರದ ರೊಟ್ಟಿ ಮಾಡುವುದು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಐದು ನಿಮಿಷಕ್ಕೆಲ್ಲ ಇದು ರೆಡಿಯಾಗ್ಬಿಡುತ್ತೆ. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ.
ಮೊದಲಿಗೆ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಬೌಲಷ್ಟು ಮಜ್ಜಿಗೆ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟು, ಸುಮಾರು ಒಂದೆರಡು ಹಸಿಮೆಣಸಿನ್ಕಾಯಿ ಪೇಸ್ಟು, ಹಾಗೆ ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿಟ್ಟಿರೋದು. ಇಷ್ಟು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಒಂದ್ಸಲಿ ಕೈ ಆಡ್ಕೊಳ್ಳಿ. ನಾವು ಹಾಕಿರೋ ಉಪ್ಪು ಪೇಸ್ಟು ಎಲ್ಲ ಚೆನ್ನಾಗಿ ಕೂಡಬೇಕು. ಒಂದು ನಿಮಿಷ ಬಿಟ್ಟರೆ ಈ ಥರ ಕುದಿಯೋಕ್ಕೆ ಶುರುವಾಗುತ್ತೆ. ತಕ್ಷಣಕ್ಕೆ ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಯಾವ ಬೌಲಲ್ಲಿ ಮಜ್ಜಿಗೆ ತೊಗೊಂಡಿದ್ನೋ ಅದೇ ಬೌಲಲ್ಲಿ, ಹಾಗೆ ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಇದೇ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಒಂದ್ಸಲಿ ಜಾಸ್ತಿ ಫ್ಲೇಮ್ ಮಾಡಿಕೊಂಡು ಆಫ್ ಮಾಡ್ಕೊಂಬಿಡಿ. ಈಗ ಚೆನ್ನಾಗಿ ಕೈ ಆಡ್ಕೋಬೇಕು. ಉಂಡೆ ಗಿಂಡೆ ಏನೂ ಆಗೋದಿಲ್ಲ. ಹೆಂಗೆ ನೀವು ಕೈ ಆಡ್ಕೊಂಡ್ರು ಏನೂ ಆಗೋಲ್ಲ. ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣಂತೆ, ತಣ್ಣಗಾಗಬೇಕಲ್ವಾ. ಅದಕ್ಕೆ ನಿಮಗಿದು ಹದ ತೋರಿಸ್ತೀನಿ ನೋಡಿ, ಪರ್ಫೆಕ್ಟ್ ಇದೆ. ಈ ಅಳತೆ ಹಾಕ್ಕೊಂಡ್ರೆ ನಿಮಗೆ ಸರಿ ಆಗುತ್ತೆ, ಕೈಗೂ ಹತ್ಕೊಳ್ಳಲ್ಲ ನೋಡಿ. ಹದ ತುಂಬ ನೀರು ಬೇಡ, ತುಂಬ ಗಟ್ಟಿನೂ ಬೇಡ, ಈ ಥರ ಹದದಲ್ಲಿದ್ದರೆ ಸಾಕು. ಈಗ ತಣ್ಣಗಾಗಿದೆ. ಎಲ್ಲ ಒಂದು ಮಣೆಗೆ ಹಾಕ್ಕೊಂಡು ನಾನು ನಾದ್ತಾ ಇದ್ದೀನಿ. ಸ್ವಲ್ಪ ಕೈ ಹಸಿ ಮಾಡ್ಕೊತಾ ಇದ್ದೀನಿ. ಹಸಿ ಮಾಡ್ಕೊಂಡಾರು ಮಾಡ್ಬೋದು, ಇಲ್ಲ ಎಣ್ಣೆ ಹಚ್ಕೊಂಡಾರು ಮಾಡ್ಬೋದು. ಚೆನ್ನಾಗಿ ನಾದ್ಕೊಳ್ಳಿ. ರೊಟ್ಟಿ ಹಿಟ್ಟು ನಾದ್ಕೊತೀರಲ್ವ, ಅದೇ ಥರನೇ ನಾದ್ಕೋಬೇಕು. ಹಿಂಗೆ ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಒಂದಿಷ್ಟು ಅಂತೀನಿ ನೋಡಿ, ಒಂದು ಕಿತ್ಲೆನಿನ ಗಾತ್ರದಷ್ಟು ತಗೊಂಡು ತೆಳ್ಳಗೆ ಲಟ್ಟಿಸ್ಕೋಬೇಕು. ಲಟ್ಸೋಕ್ಕೂ ಮುಂಚೆ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು ಲಟ್ಸೋದಕ್ಕೆ. ನಿಮಗೆ ಬೇಕಾದ್ರೆ ಗೋಧಿ ಹಿಟ್ಟು ಹಾಕ್ಕೋಬೋದು, ಯಾವ ಹಿಟ್ಟು ಇರುತ್ತೋ ಆ ಹಿಟ್ಟಲ್ಲೇ ನೀವು ಮಾಡ್ಕೋಬೋದು. ತುಂಬ ಈಸಿಯಾಗಿ ಬರುತ್ತೆ. ನೀವು ದೊಡ್ಡವರು ಸಣ್ಣವರು ಯಾರು ಬೇಕಾದ್ರೆ ಮಾಡ್ಕೋಬೋದು. ರೊಟ್ಟಿ ಅಷ್ಟಂತೂ ಕಷ್ಟನೇ ಆಗಲ್ಲ ಇದು, ಅಷ್ಟು ಚೆನ್ನಾಗಾಗುತ್ತೆ, ಸ್ಮೂತ್ ಆಗುತ್ತೆ, ಜಿಗಿ ಆಗೋದಿಲ್ಲ. ಲಂಚ್ ಬಾಕ್ಸಿಗೂ ತೊಗೊಂಡೋಗ್ಬೋದು, ಡಿನ್ನರಿಗೂ ಮಾಡ್ಕೋಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು. ಎಷ್ಟು ತೆಳ್ಳಗೆ ತಿಕ್ಕೊಂಡಿದ್ದೀನಿ. ಇದನ್ನೀಗ ಹೆಂಚಿನ ಮೇಲೆ ಹಾಕ್ಕೋತಾ ಇದ್ದೀನಿ. ಹೆಂಚು ಚೆನ್ನಾಗಿ ಬಿಸಿಯಾಗಿದೆ. ನೀವು ಕಬ್ಬಣದ ಹಂಚು, ಈ ಹಂಚು, ಯಾವ ಹೆಂಚಿನ ಮೇಲೆ ಬೇಕಾದ್ರೆ ಮಾಡ್ಕೋಬೋದು. ನಾನ್ ಸ್ಟಿಕ್ಕು ಯಾವುದ್ರಲ್ಲಿ ಬೇಕಾದ್ರೆ ನೀವು ಮಾಡ್ಕೋಬೋದು. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಹಿಂಗೆ ತಿರ್ಗಿಸಾಕೊಳ್ಳಿ. ಇವಾಗ ಎರಡು ಕಡೆ ಚೆನ್ನಾಗಿ ಸುಟ್ಕೋಬೇಕು. ಸ್ವಲ್ಪ ಉಬ್ಬಿನೂ ಬರ್ತಾಯಿದೆ, ನೋಡ್ತಾ ಇದ್ದೀರಲ್ವಾ. ಮತ್ತಿದು ಐದು ನಿಮಿಷಕ್ಕೆಲ್ಲ ನಿಮಗೆ ಬ್ರೇಕ್ಫಾಸ್ಟು ರೆಡಿ ಆಗಿಬಿಡುತ್ತೆ. ಮೇಲೆ ನಾನು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಎಣ್ಣೆನಾರು ಹಾಕ್ಕೋಬೋದು. ನಾನು ರುಚಿ ಚೆನ್ನಾಗಿರುತ್ತೆ ಅಂತ ತುಪ್ಪ ಹಾಕಿ ನಾನು ಮಾಡ್ಕೊತಾ ಇದ್ದೀನಿ ಇವತ್ತು.
ಏನು ಬೇಡಪ್ಪ ಡಯಟ್ ಮಾಡೋರು ನಾವು ಅನ್ನೋದಾದರೆ ಇದೇ ಥರನೇ ಡ್ರೈ ಆಗಿ ರೊಟ್ಟಿ ಮಾಡಿಕೊಂಡು ತಿನ್ಬೋದು. ಎರಡೂ ಕಡೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಉಪ್ಪು, ಹುಳಿ, ಖಾರ ಎಲ್ಲನೂ ಇರುತ್ತಲ್ವ, ಹಂಗಾಗಿ ಅದ್ಭುತವಾಗಿರುತ್ತೆ. ಹ್ಞೂ ನೋಡಿದ್ರಲ್ವಾ? ಇದನ್ನೀಗ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ, ತೆಕ್ಕೊತಾ ಇದ್ದೀನಿ. ಗರಿ ಗರಿಯಾಗಿ ಮಾಡ್ಕೋಬೋದು, ಮೆತ್ತಗೂ ಬೇಯಿಸ್ಕೋಬೋದು. ಹೆಂಗಿದ್ರೂ ಇದು ರುಚಿ ರುಚಿಯಾಗಿರುತ್ತೆ. ನಿಮಗೆ ಖಾರ ನಿಮ್ಮ ರುಚಿಗೆ ತಕ್ಕಂತೆ ನೀವು ಹಾಕ್ಕೋಬೋದು. ನಾನು ಹಾಕಿರೋ ಮೆಜರ್ಮೆಂಟಿಗೆ ನಾಲ್ಕು ರೊಟ್ಟಿ ಆಗುತ್ತೆ. ನೋಡಿ, ನೋಡೋಕ್ಕೆ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿದ್ರಲ್ವಾ? ಇದಕ್ಕೆ ಪಲ್ಯ, ಚಟ್ನಿ, ಮೊಸರು, ತುಪ್ಪ, ಬೆಣ್ಣೆ ಯಾವ್ದಾದ್ರು ಹಚ್ಕೊಂಡು ತಿನ್ಬೋದು. ಏನು ಇಲ್ವಾ ಹಂಗೇನು ತಿನ್ಕೋಬೋದು. ನೋಡಿದ್ರಲ್ವ ಈಗ ಹೊಸ ಥರ ರೊಟ್ಟಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರೊಟ್ಟಿ ಎಷ್ಟು ಸ್ಮೂತ್ ಇರುತ್ತೆ ಅಂದರೆ ನಿಮಗೆ ಬಿಳಿ ಹೋಳಿಗೆ ತಿಂದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನಿವತ್ತು ಟೊಮೊಟೊ ಹಣ್ಣಿನ ಚಟ್ನಿ ಮಾಡಿದ್ದೀನಿ ಮತ್ತು ಮಾವಿನಕಾಯಿ ಚಟ್ನಿ ಮಾಡಿದ್ದೀನಿ. ಇದು ನಿಮಗೆ ಟೊಮೊಟೊ ಹಣ್ಣಿನ ಚಟ್ನಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.